ಎಲ್ಲರಿಗೂ ಸ್ವಾಗತ. ಇದು ನಿಮ್ಮನೆಯ YouTube channel Namma Samskruta. ಈ ಚಾನಲ್ ಇಷ್ಟ ಆದರೆ Subscribe ಮಾಡಿ ಮತ್ತು ತಪ್ಪದೇ ಶೇರ್ ಮಾಡಿ. ದುಷ್ಟರಿಗೆ ಕೋಗಿಲೆಯು ಕೂಡ ಕಾಗೆಯಾಗಿ ಕಾಣಿಸುತ್ತದೆ ಏಕೆ? ದುಷ್ಟರಿಗೆ ಒಳ್ಳೆಯ ಮಾತು ಹೇಳುವುದು ತಪ್ಪ? ಈ ಎಲ್ಲ ವಿಷಯಗಳ ಬಗ್ಗೆ ನಮ್ಮ ಸಂಸ್ಕೃತ ಏನು ಹೇಳುತ್ತೆ ನೋಡೋಣ ಬನ್ನಿ. ಅಸ್ಯಾಂ ಸಖೆ ಬಧಿರಿ ಲೋಕಾನಿ ವಾಸಭೂಮೌ ಕಿಂ ಕುಜಿತೇನ ಕೀಲ ಕೋಕಿಲ ಕೋಮಲೇನ ಯತೇಹಿ ದೈವ ಅತ ಕಾಸ್ತದ ಭಿನ್ನವರ್ಣಂ ತ್ವಾಂ ಕಾಕಮೇವ ಕಾಲಯಾತ್ನಿ ಕಾಲಾನಭಿಜ್ಞಾಃ. ಒಂದು ಕಿವುಡರು ವಾಸಿಸುತ್ತಿದ್ದ ಪ್ರದೇಶದಲ್ಲಿ ಮಧುರವಾದ ಕಂಠವನ್ನು ಉಳ್ಳುವ ಕೋಗಿಲೆಯೊಂದು ಬಂದು ಆ ಕಿವುಡರ ಮುಂದೆ ಹಾಡುತ್ತಿತ್ತು. ಅದನ್ನು ನೋಡಿದ ಇನ್ನೊಂದು ಪಕ್ಷಿಯು ಆ ಕೋಗಿಲೆಗೆ ಹೇಳುತ್ತೆ, ಹೇ ಗೆಳೆಯನಾದ ಕೋಗಿಲೆಯೇ, ನೀನು ಈ ಕಿವುಡರ ಮುಂದೆ ನಿನ್ನ ಮಧುರವಾದ ಕಂಠದಿಂದ ಕೂಗಿದರೂ ಪ್ರಯೋಜನವಿಲ್ಲ. ಇವರಂತರೂ ದುರಾದೃಷ್ಟವಂತರು. ನೀನು ಕಾಗೆಯಂತಹ ಬಣ್ಣ ಉಳ್ಳುವುದರಿಂದ ನೀನು ಮಧುರವಾಗಿ ಕಂಠದಿಂದ ಹಾಡಿದರೂ ನಿನ್ನನ್ನು ಕಾಗೆಯೆಂದು ಭಾವಿಸಿಕೊಂಡು ನಿನ್ನನ್ನು ಓಡಿಸುತ್ತಾರೆ ಎನ್ನುತ್ತೆ. ಕೊನೆಯದಾಗಿ, ನಿಮ್ಮ ನಿಮ್ಮ ಅಮೂಲ್ಯ ಮಾತುಗಳನ್ನು ಕಿವುಡರ ಮುಂದೆ ಹೇಳಿದರೆ ಅದು ನಿಮ್ಮ ಸಮಯ ಮತ್ತು ನಿಮ್ಮ ವ್ಯಕ್ತಿತ್ವವನ್ನು ಕಡಿಮೆ ಮಾಡುತ್ತದೆಯೇ ಬದಲು ಯಾವುದೇ ಪ್ರಯೋಜನವಿಲ್ಲ. ಆದ್ದರಿಂದ ನಿಮ್ಮ ಮಾತುಗಳನ್ನು ಒಳ್ಳೆಯವರ ಮುಂದೆ ವ್ಯಕ್ತಪಡಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ Subscribe ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.